ಮಿತ್ರರೇ ನಮಸ್ಕಾರ. ಕನಸುಗಳು ನಮ್ಮ ಸಬ್ ಕಾನ್ಷಿಯಸ್ ಮೈಂಡ್ ಅಂದರೆ ಅವಚೇತನ ಮನಸ್ಸಿನಿಂದ ಬರುವ ವಿಶೇಷ ಸಂದೇಶಗಳು. ನಾವು ಹೇಳದೇ ಇಟ್ಟ ಭಯ, ನಾವು ಅರಿಯದೇ ಇರುವ ಶಕ್ತಿ ಹಾಗೂ ಮುಂದೆ ಬರಲಿರುವ ಬದಲಾವಣೆಗಳ ಸೂಚನೆಗಳನ್ನು ಅವು ಕೊಡುತ್ತವೆ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳುವುದು ಕನಸಿನಲ್ಲಿ ಗೂಳಿ ಅಂದರೆ ಬುಲ್ ಕಂಡರೆ ಅರ್ಥವೇನು, ಇದರ ಸ್ಪಿರಿಚುವಲ್ ಮೀನಿಂಗ್ ಅಂದರೆ ಆಧ್ಯಾತ್ಮಿಕ ಅರ್ಥ, ಡ್ರೀಮ್ ಇಂಟರ್ಪ್ರಿಟೇಷನ್ ಅಂದರೆ ಸ್ವಪ್ನಶಾಸ್ತ್ರ, ಸೈಂಟಿಫಿಕ್ ವ್ಯೂ ವೈಜ್ಞಾನಿಕ ವಿಶ್ಲೇಷಣೆ ಎಲ್ಲವನ್ನೂ ತಿಳಿಯೋಣ. ವಿಡಿಯೋವನ್ನು ಪೂರ್ತಿಯಾಗಿ ವೀಕ್ಷಿಸಿ, ಏಕೆಂದರೆ ಪ್ರತಿಯೊಂದು ದೃಶ್ಯಕ್ಕೂ ತನ್ನದೇ ಆದ ಅರ್ಥವಿದೆ. ಗೂಳಿ ಎಂದರೆ ಬುಲ್, ಇದು ಶಕ್ತಿಯ ಸಂಕೇತ. ಈ ಪ್ರಾಣಿಯನ್ನು ಯಾವ ದೇಶದಲ್ಲಿದ್ದರೂ ಸ್ಟ್ರೆಂತ್ ಶಕ್ತಿ, ಕರೇಜ್ ಧೈರ್ಯ, ಡಿಟರ್ಮಿನೇಷನ್ ದೃಢತೆ, ಮಸ್ಕಲೈನ್ ಎನರ್ಜಿ ಪುರುಷ ಶಕ್ತಿ ಎಂಬ ಗುಣಗಳಿಂದ ನೋಡುತ್ತಾರೆ. ಗೂಳಿ ಕನಸಿನಲ್ಲಿ ಕಾಣುವುದು ನಿಮ್ಮೊಳಗಿನ ಶಕ್ತಿ ಮತ್ತು ಬದಲಾವಣೆಗಳನ್ನು ಸೂಚಿಸುವ ಪವರ್ ಸಿಂಬಾಲ್, ಶಕ್ತಿಯ ಸಂಕೇತ. ಇದು ಸಾಮಾನ್ಯ ಕನಸು ಅಲ್ಲ, ಇದು ನೀನು ಬಲವಾಗುತ್ತಿದ್ದೀಯೇ ಎಂಬ ಸಂದೇಶವಾಗಿದೆ. ಸ್ವಪ್ನಶಾಸ್ತ್ರದ ಪ್ರಕಾರ ಸ್ವಪ್ನಶಾಸ್ತ್ರದಲ್ಲಿ ಗೂಳಿ ಲೈಫ್ ಚೇಂಜ್, ಜೀವನ ಬದಲಾವಣೆ, ಎನರ್ಜಿ ರೈಸ್ ಶಕ್ತಿಯ ಏರಿಕೆ, ಕಾನ್ಫಿಡೆನ್ಸ್ ಬೂಸ್ಟ್ ಆತ್ಮವಿಶ್ವಾಸದ ಹೆಚ್ಚಳ. ಗೂಳಿ ಶಾಂತವಾಗಿ ನಿಂತಿದ್ದರೆ ಇದು ಸ್ಟೆಬಿಲಿಟಿ ಅಂದರೆ ಸ್ಥಿರತೆಯ ಸಂಕೇತ. ನಿಮ್ಮ ಜೀವನದಲ್ಲಿ ಜವಾಬ್ದಾರಿ, ಮನಸ್ಸಿನ ಶಾಂತಿ ಮತ್ತು ಕೆಲಸದ ನಿಯಂತ್ರಣ ಹೆಚ್ಚುತ್ತಿದೆ. ಗೂಳಿ ಓಡುತ್ತಿದ್ದರೆ ಇದು ಲೈಫ್ ಸ್ಪೀಡ್, ಜೀವನದ ವೇಗ ಹೆಚ್ಚುತ್ತಿದೆ ಎನ್ನುವುದು. ಹೊಸ ಅವಕಾಶಗಳು, ಹೊಸ ಹಣ, ಹೊಸ ಬೆಳವಣಿಗೆ. ಗೂಳಿ ಗರ್ಜಿಸುತ್ತಿದ್ದರೆ ಇದು ಸಪ್ರೆಸ್ಡ್ ಆಂಗರ್, ಮರೆಯಲ್ಪಟ್ಟ ಕೋಪ ಹೊರಬರುತ್ತಿದೆ. ನೀವು ಹೇಳಬೇಕಾದ ಮಾತುಗಳನ್ನು ಹೇಳದೇ ಇಟ್ಟಿದ್ದೀರಿ. ಗೂಳಿಯ ದಾಳಿಯ ಅರ್ಥ ದೇಹದಲ್ಲಿ ಅಡ್ರಿನಲೈನ್ ಅಂದರೆ ಊರ್ಜೆ ಎದ್ದು ಬರುವಂತಹ ಇನ್ಸ್ಟಂಟ್ ಡ್ರೀಮ್ ಆಗಿದೆ. ಬುಲ್ ಅಟ್ಯಾಕ್ ಮಾಡಿದರೆ ಅಂದರೆ ಗೂಳಿ ದಾಳಿ ಮಾಡುವ ಕನಸು. ನಿಮ್ಮ ಜೀವನದಲ್ಲಿ ಒತ್ತಡ ಹೆಚ್ಚಾಗಿದೆ, ಯಾರು ನಿಮ್ಮನ್ನು ಕೋಪಕ್ಕೆ ತರುತ್ತಿದ್ದಾರೆ. ವರ್ಕ್ ಪ್ರೆಷರ್ ಅಂದರೆ ಕೆಲಸದ ಒತ್ತಡ. ಹಿಡನ್ ಎನಿಮಿ ಅಡಗಿದ ಶತ್ರು. ಇದು ಒಂದು ವಾರ್ನಿಂಗ್ ಸೈನ್, ಎಚ್ಚರಿಕೆಯ ಸಂಕೇತವಾಗಿದೆ. ನಿಮ್ಮ ಸಮಸ್ಯೆಗಳನ್ನು ಎದುರಿಸಬೇಕು, ಓಡಬಾರದು. ಹಣ ವ್ಯವಹಾರದ ಅರ್ಥ. ಭಾರತೀಯ ಸಂಪ್ರದಾಯದಲ್ಲಿ ಗೂಳಿ ಎಂದರೆ ವೆಲ್ತ್, ಗ್ರೋತ್ ಅಂದರೆ ವೃದ್ಧಿ, ಫೈನಾನ್ಷಿಯಲ್ ಪವರ್ ಆರ್ಥಿಕ ಶಕ್ತಿ. ಗೂಳಿ ಶಾಂತವಾಗಿ ನಿಂತರೆ ಮನಿ ಸ್ಟ್ಯಾಬಿಲಿಟಿ, ಹಣದ ಸ್ಥಿರತೆ ಬರುತ್ತದೆ. ಗೂಳಿ ಓಡಿದರೆ ಫಾಸ್ಟ್ ಇನ್ಕಮ್, ವೇಗದ ಹಣ ಬರುತ್ತದೆ. ಗೂಳಿ ಹಿಂಬಾಲಿಸಿದರೆ ಡೆಪ್ಟ್ ಪ್ರೆಷರ್, ಸಾಲದ ಒತ್ತಡ ಹೆಚ್ಚಾಗಬಹುದು.
ಬಿಳಿ ಗೂಳಿ ಗುಡ್ ಫಾರ್ಚ್ಯೂನ್ ಅಂದರೆ ಅದೃಷ್ಟ. ಕಪ್ಪು ಗೂಳಿ ಕಾಷನ್, ಎಚ್ಚರಿಕೆಯಿಂದಿರಿ. ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಅರ್ಥದಲ್ಲಿ ಹಿಂದೂ ಧರ್ಮದಲ್ಲಿ ಗೂಳಿಯನ್ನು ಧರ್ಮ, ನಂದಿ ದೇವರು, ಶಿವ ಎನರ್ಜಿ ಅಂದರೆ ಶಿವಶಕ್ತಿ ಎಂಬ ರೀತಿಯಲ್ಲಿ ನೋಡುತ್ತಾರೆ. ಗೂಳಿ ಕನಸಿನಲ್ಲಿ ಕಾಣುವುದು ಎಂದರೆ ಮನಸ್ಸು ಶುದ್ಧವಾಗಬೇಕು, ತಪ್ಪು ಮಾರ್ಗದಿಂದ ಸರಿಯಾದ ಬೆಳಕಿನ ದಾರಿಗೆ ಹೋಗಬೇಕು. ದೇವರಿಂದ ವಾರ್ನಿಂಗ್ ಅಂದರೆ ಎಚ್ಚರಿಕೆ ಅಥವಾ ಬ್ಲೆಸ್ಸಿಂಗ್, ಅನುಗ್ರಹ ಬರಬಹುದು. ಬಿಳಿ ಗೂಳಿ ಡಿವೈನ್ ಪ್ರೊಟೆಕ್ಷನ್, ದೈವಿಕ ರಕ್ಷಣೆ. ಕಪ್ಪು ಗೂಳಿ ಲೈಫ್ ಟೆಸ್ಟ್, ಜೀವನ ಪರೀಕ್ಷೆ. ಜ್ಯೋತಿಷ್ಯದ ಪ್ರಕಾರ ಶನಿ ಪ್ರಭಾವ ಮತ್ತು ಮಂಗಳ ಶಕ್ತಿ ಇದು ತರಬಹುದು. ಡಿಸಿಪ್ಲಿನ್, ಕರೇಜ್, ಕಾಂಪಿಟಿಷನ್, ಟ್ರಾನ್ಸ್ಫಾರ್ಮೇಶನ್, ಶಿಸ್ತು, ಧೈರ್ಯ, ಸ್ಪರ್ಧೆ, ಬದಲಾವಣೆ. ಮನೋವಿಜ್ಞಾನದ ಪ್ರಕಾರ ಬುಲ್ ಡ್ರೀಮ್ ಎಂದರೆ ಇನ್ನರ್ ವಾರಿಯರ್ ಅಂದರೆ ಒಳಗಿನ ಯೋಧ. ಸ್ಟ್ರೆಸ್ ರಿಲೀಸ್, ಒತ್ತಡದಿಂದ ಹೊರಬರುವುದು. ಹಿಡನ್ ಫಿಯರ್, ಅಡಗಿದ ಭಯ. ಫೈಟ್ ರೆಸ್ಪಾನ್ಸ್, ಹೋರಾಟ ಶಕ್ತಿ. ನೀವು ಬಲವಾಗುತ್ತಿದ್ದೀರಿ, ಆದರೆ ಒತ್ತಡ ಹೆಚ್ಚಿದೆ ಎಂದು ಮನೋವಿಜ್ಞಾನ ಹೇಳುತ್ತದೆ. ವಿವಿಧ ದೃಶ್ಯಗಳ ಅರ್ಥ. ಬುಲ್ ಅಪ್ರೋಚಿಂಗ್ ಅಂದರೆ ಗೂಳಿ ನಿಮ್ಮ ಕಡೆ ಬರುವುದು. ಆಪರ್ಚುನಿಟಿ ಅಂದರೆ ಅವಕಾಶ. ನ್ಯೂ ಬಿಗಿನಿಂಗ್, ಹೊಸ ಆರಂಭ. ಬುಲ್ ಚೇಸಿಂಗ್, ಗೂಳಿ ಹಿಂಬಾಲಿಸಿದರೆ ಪ್ರಾಬ್ಲಮ್ ಅವಾಯ್ಡೆಡ್, ಸಮಸ್ಯೆ ತಪ್ಪಿಸುತ್ತಿದ್ದೀರಿ. ಬುಲ್ ಅಟ್ಯಾಕಿಂಗ್ ಅಂದರೆ ದಾಳಿ. ಕನ್ಫ್ರಂಟೇಷನ್, ಘರ್ಷಣೆ. ಸ್ಟ್ರೆಸ್ ಪೀಕ್. ಬುಲ್ ಪ್ರೊಟೆಕ್ಟಿಂಗ್ ಅಂದರೆ ರಕ್ಷಿಸಿದರೆ. ಬ್ಲೆಸ್ಸಿಂಗ್ ಅಂದರೆ ಅನುಗ್ರಹ. ವಿಕ್ಟರಿ ಅಂದರೆ ವಿಜಯ. ಡೆಡ್ ಬುಲ್, ಸತ್ತ ಗೂಳಿ. ಎಂಡ್ ಆಫ್ ಪ್ರಾಬ್ಲಮ್ಸ್, ಸಮಸ್ಯೆಗಳ ಅಂತ್ಯ. ಫ್ರೆಶ್ ಸ್ಟಾರ್ಟ್, ಹೊಸ ಆರಂಭ. ಗೂಳಿ ಕನಸು ಬರುವುದರ ಮುಖ್ಯಾರ್ಥ ನಿನಗೆ ಶಕ್ತಿ ಇದೆ, ನೀನು ದೊಡ್ಡ ಬದಲಾವಣೆಗೆ ಸಿದ್ಧವಾಗು. ಇದು ಶಕ್ತಿ, ಜಾಗೃತಿ, ಯಶಸ್ಸಿನ ಮಾರ್ಗ ತೋರಿಸುವ ಶಕ್ತಿಶಾಲಿ ಕನಸಾಗಿದೆ. ಮಿತ್ರರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು ತಮಗೆಲ್ಲರಿಗೂ.